Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಮೈಸೂರಿನಲ್ಲೇ ಹುಟ್ಟಿ ಬೆಳೆದ ರಾಧ್ಯಾಗೆ ಚಿಕ್ಕ ವಯಸ್ಸಿನಿಂದಲೂ ನಟಿಯಾಗಬೇಕು ಎಂಬ ಆಸೆ ಮತ್ತು ಕನಸು ಇತ್ತು. ನಟಿಯಾಗಬೇಕು ಎಂದು ದೃಢ ನಿರ್ಧಾರ ಮಾಡಿದ ರಾಧ್ಯ ರಂಗಾಯಣದ ನಡೆಸುವ ನಟನಾ ಶಿಬಿರಗಳಲ್ಲಿ ಭಾಗಿಯಾಗಿ ನಟನೆ ಕಲಿತಿದ್ದಾರೆ. ಹಲವು ನಾಟಕಗಳಲ್ಲಿಯೂ ಬಣ್ಣ ಹಚ್ಚಿದ್ದಾರೆ. ಪದವಿ ಮುಗಿಸಿದ ಮೇಲೆ ನಟಿಯಾಗಲೇಬೇಕು ಎಂದು ನಿರ್ಧರಿಸಿದ ರಾಧ್ಯ ಟೆಂಟ್ ಸಿನಿಮಾದಲ್ಲೂ ನಟನಾ ತರಬೇತಿ ಪಡೆಯುತ್ತಾರೆ. ಸ್ಯಾಂಡಲ್ವುಡ್ನಲ್ಲಿ ಮೊದಲ ಬಾರಿಗೆ ನಮ್ಮ ಹುಡುಗರು ಸಿನಿಮಾದಲ್ಲಿ ರಾಧ್ಯಾಗೆ ಚಾನ್ಸ್ ಸಿಕ್ಕಿತು. ಆ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಅವರ ಮೊದಲ ಪ್ರವೇಶ ಆಯಿತು. ನಮ್ಮ ಹುಡುಗರು ಸಿನಿಮಾದ ಬಳಿಕ ನನಗೆ ದೇಸಾಯಿ ಅನ್ನೋ ಸಿನಿಮಾದಲ್ಲಿ ಚಾನ್ಸ್ ಸಿಕ್ಕಿತು. ಅದು ಕೂಡ ತೆರೆ ಕಂಡಿದೆ ಎನ್ನುತ್ತಾರೆ ರಾಧ್ಯ. ಕನ್ನಡತಿ ಧಾರಾವಾಹಿ ಖ್ಯಾತಿಯ ನಟ ಕಿರಣ್ ರಾಜ್ ಅವರ ರಾಣಿ ಸಿನಿಮಾದಲ್ಲಿ ನಾಯಕಿಯಾಗಿ ರಾಧ್ಯ ನಟಿಸುತ್ತಿದ್ದಾರೆ. ಸಂಭಾಷಣೆಕಾರ ಮಾಸ್ತಿ ಅವರ ಕಡೆಯಿಂದ ಈ ಅವಕಾಶ ರಾಧ್ಯಾಗೆ ಸಿಕ್ಕಿದೆ. ಮೊದಲ ಸಿನಿಮಾದ ಬಳಿಕ ಪಾತ್ರಗಳ ಆಯ್ಕೆಯಲ್ಲಿ ನಾನು ಬಹಳ ಬ್ಯುಸಿ ಆಗಿದ್ದೆ. ಆದರೆ ರಾಣಿ ಕತೆ ಕೇಳಿದ ಮೇಲೆ ನನಗೆ ಆ ಪಾತ್ರ ಮಾಡಲೇಬೇಕು ಎಂದು ನನಗೆ ಅನಿಸಿತು. ಆ ಕತೆ ಅಷ್ಟೊಂದು ಚೆನ್ನಾಗಿದೆ ಎನ್ನುತ್ತಾರೆ ರಾಧ್ಯ. ಕಿರಣ್ ರಾಜ್ಗೆ ತುಂಬಾ ಡೆಡಿಕೇಟ್ ಆಗಿ ಕೆಲಸ ಮಾಡ್ತಾರೆ. ಸಿನಿಮಾಕ್ಕಾಗಿ ಅವರಿಗೆ ತುಂಬಾ ಶ್ರಮ ಹಾಕ್ತಾರೆ. ಈ ಸಿನಿಮಾ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ತಯಾರಾಗ್ತದೆ ಎಂದು ನಾನು ಅಂದುಕೊಂಡಿರಲಿಲ್ಲ ಅಂತಾರೆ ರಾಧ್ಯ. ಗುರುತೇಜ್ ಶೆಟ್ಟಿ ನಿರ್ದೇಶನ ಮಾಡಿರುವ ರಾಣಿ ಸಿನಿಮಾವು ಆಗಸ್ಟ್ ಮೂವತ್ತರಂದು ತೆರೆಕಾಣಲಿದೆ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ದೊಡ್ಡ ಅಭಿಮಾನಿಯಾಗಿರುವ ರಾಧ್ಯ.